Welcome to my YouTube channel Santosh T D vlogs. ವೀಕ್ಷಕರೇ, ಇಷ್ಟು ದಿನದಿಂದ ಫುಲ್ಲು ಮಳೆ ನೋಡಿ, ಇವತ್ತು ಮಳೆ ಬಿಟ್ಟಿದೆ ಸ್ವಲ್ಪ. ಹಾಗೆ ಜ ಒಂದ್ಸರ್ತಿ ಎಲ್ಲ ರಿಫ್ರೆಶ್ ಆದಾಗೆ ಆಯಿತು. ಎಲ್ಲ ಎಲ್ಲ ಗಿಡ ಮರಗಳು ಅದು ಇದು ಎಲ್ಲ ಕ್ಲೀನ್ ಆದಾಗೆ ಆಗಿದೆ ಒಂದು ವಾರದಲ್ಲಿ. ನೋಡಿ, ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ಈ ಮೊನ್ನೆಯಿಂದ ಎಂಥ ಎಷ್ಟು ಜೋರು ಮಳೆ, ಗಾಳಿ ಅದು ಇದು ಎಲ್ಲ. ನಮ್ಮ ಮನೆ ಹತ್ರ ಎಲ್ಲ ಮರ, ತೆಂಗಿನ ಮರ ಎಲ್ಲ ಕಟ್ಟಾಗಿ ಬಿದ್ದಿದೆ. ನೋಡಿ, ಇವತ್ತೆಲ್ಲ ಹೇಗೆ ಕಾಣ್ತಾ ಉಂಟು ಅಂತೇಳಿ ಪರಿಸರ ಎಲ್ಲ. ಮೊನ್ನೆದೆಲ್ಲ ನೋಡಬೇಕಿತ್ತು ಯಾವ ಥರ ಗಾಳಿ, ಯಾವ ಥರ ಮಳೆ ಅಂತೇಳಿ. ಈಗ ಹೇಳಿದಷ್ಟೇ, ಹೇಳಿ ಸ್ವಲ್ಪ ಹೊತ್ತಾಗುವಾಗಲೇ ವಾಪಸ್ ಕತ್ತಲೆ ಕತ್ತಲೆ ಆಗ್ತಾ ಬರ್ತುಂಟು. ಬೆಳಿಗ್ಗೆಯಿಂದ ಮಳೆ. ನಾನು ಯಾಕಂದ್ರೆ ಲಾಗ್ ಈಗ ಮಧ್ಯಾಹ್ನ ನಂತರ ಸ್ಟಾರ್ಟ್ ಮಾಡಿದ್ದಾಗೆ ಬೆಳಿಗ್ಗೆ ಫುಲ್ಲು ಬಿಸಿಲಿತ್ತು. ಹಾಗೆ ನಾವು ಪೇಟೆಗೆ ಮಂಗಳೂರಿಗೆಲ್ಲ ಹೋಗಿ ಬಂದೆ. ಹೋಗಿ ಬಂದ ನಂತರ ಈಗ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮಾಡಿ ಆದ ನಂತರ ಓ ಅಲ್ಲಿ ಕಾಣ್ತಾ ಉಂಟಲ್ಲ, ಓ ಅಲ್ಲಿ ಮೇಲೆ ಅದು ನಾವು ಬರುವಂಥ ದಾರಿ. ಅಲ್ಲಿಂದ ಆ ಮೇಲೆ ಕಡೆಯಿಂದ ನೀರು ಬಂದು ಫುಲ್ಲು ಇದಾಗಿದೆ ಎಲ್ಲ. ನೀರು ಹೋಗಿ ನಡ್ಕೊಂಡು ಬರಲಿಕ್ಕೆ ಸಮೇತ ಆಗದ ಹಾಗೆ ಆಗಿದೆ. ಎಲ್ಲ ನೀರು ಹೋಗಿ ಎಲ್ಲ ತೋಡಿನ ಹಾಗೆ ಆಗಿದೆ ದಾರಿ. ಬೈಕ್ ಸಮೇತ ಹೋಗ್ಲಿಕ್ಕೆ ಆಗುದಿಲ್ಲ, ಹಾಗೆ ಆಗಿದೆ. ಹಾಗೆಲ್ಲ ಸ್ವಲ್ಪ ಅದನ್ನೆಲ್ಲ ಸರಿ ಮಾಡುವ ಅಂತೇಳಿ ನೋಡುದು ಈಗ ಸ್ವಲ್ಪ ಮಳೆ ಬಿಟ್ಟ ನಂತರ. ಆದರೆ ಈಗ ವಾಪಸ್ಸು ಬರ್ತದ ಅಂತ ಕಾಣ್ತಾ ಉಂಟು. ಎಲ್ಲ ಕತ್ತಲೆ ಕತ್ತಲೆ ಆದಾಗೆ ಆಯಿತು. ಹಾಗೆ ನಾನು ಸ್ವಲ್ಪ ಬಿಟ್ಟಿತ್ತಲ್ಲ ಅಂತ ಇನ್ನು ಸ್ವಲ್ಪ ಲಾಗ್ ಮಾಡುವ ಅಂತೇಳಿ ಶುರು ಮಾಡಿದ್ದು, ಆಗಲೇ ಸ್ಟಾರ್ಟ್ ಆಯಿತು. ನೋಡುವ ವೀಕ್ಷಕರೇ, ಮುಂದೆ ಏನೆಲ್ಲ ಉಂಟು ಅಂತೇಳಿ ಈ ವಿಡಿಯೋದಲ್ಲಿ ನೋಡಿ. ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ, ಮತ್ತು ತಪ್ಪದೊಂದು ಲೈಕ್ ಮಾಡಿ, ಮತ್ತು ಹೊಸೊಬ್ಬರು ಯಾರು ನೋಡಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮೋಡ ಕಪ್ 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 ಆಗ್ತಾ ಬಂತು, ಶುರು ಆಯಿತು. ವಾಪಸ್ ಬರ್ತದೇನ ಮಳೆ ಗೊತ್ತಾಗುದಿಲ್ಲ. ನಮ್ಮ ಮನೆಯಲ್ಲಿ ಬೆಳಿಗ್ಗೆಯ ಚಹಾ ಎಲ್ಲ ರೆಡಿ ಆಗಿದೆ. ರೆಡಿಯೆಲ್ಲ ಆಗಿ ಈಗ ನೋಡಿ ಊಟಕ್ಕೆಲ್ಲ ಅಕ್ಕಿ ಹಾಕಿ ಊಟ ಬೇಯ್ತಾ ಉಂಟು. ಮೇಲೆ ಬಿಸಿ ನೀರಿಟ್ಟಿದ್ದಾರೆ, ಕುದೀತಾ ಉಂಟು. ನೋಡಿ, ಹೊರಗಡೆ ಜೋರು ಮಳೆ. ಮಳೆ ಬಂದೀಗ ಸ್ವಲ್ಪ ಹೊತ್ತು ಬಿಟ್ಟದಷ್ಟೇ ಹಾಗೆ. ನೋಡಿ, ಎಲ್ಲ ಕಟ್ಟಿಗೆ ಎಲ್ಲ ನಮ್ಮದು ಫುಲ್ ಒದ್ದೆ ಆಗಿದೆ. ನಾವು ರಾಶಿ ಮಾಡಿ ಒಳಗೆ ತಂದು ಇಡಬೇಕಂತ ಇತ್ತು. ನೋಡಿ, ಇದೊಂದು ನಾಯಿ ಮಾರ್ರೆ, ರೋಡ್ ಸೈಡಲ್ಲಿರೋ ನಾಯಿ ಇಲ್ಲಿ ಮನೆ ಹತ್ರನೇ ಬಂದು ಇಲ್ಲೇ ಇರುದು. ಈಗ ಏನಾದರೂ ತಿನ್ನಲಿಕ್ಕೆ ಹಾಕ್ತಾರೆ ಅಂತೇಳಿ ಕಾಯ್ತಾನೇ ಇರುದು ಇಲ್ಲಿ.
ಯಾವಾಗ ನೋಡಿದ್ರು ಸಹ ಇಲ್ಲೇ ಇರ್ತದೆ ನೋಡಿ. ನಮ್ಮ ಈ ಒಂದು ಗದ್ದೆ ಎದುರುಗಡೆ ಗದ್ದೆ ಮಳೆಗೆ ಯಾವ ಥರ ಆಗಿದೆ ಅಂತೇಳಿ ನೋಡಿ. ಇಲ್ಲಿ ಕಾರ್ ಕೊಂಡೋಗುದ, ಬೈಕ್ ಕೊಂಡೋಗುದ, ಎಂತ ಕೊಂಡ್ಲಿಕ್ಕೆ ಕೊಂಡೋಗ್ಲಿಕ್ಕೆ ಕೂಡ ಆಗುದಿಲ್ಲ, ಹಾಗೆ ಆಗಿದೆ ಇಲ್ಲಿ ನೋಡಿ. ಮೇಲಿನಿಂದ ಎಲ್ಲ ನೀರು ಬಂದು ಇಲ್ಲಿ ಇಡೀ ಕೆಸರಾಗಿ ಹೋಗಿದೆ, ನಡ್ಕೊಂಡು ಹೋಗ್ಲಿಕ್ಕೆ ಸಮೇತ ಆಗುದಿಲ್ಲ ಅಷ್ಟು. ನೋಡಿ ಹೇಗೆ ಕಾಣ್ತುಂಟು ನೋಡಿ. ನೋಡಿ, ಇದೇ ಮೇಲೆ ಹೋಗುವಂಥ ದಾರಿ ನಮ್ಮಲ್ಲಿ. ಇಲ್ಲಿ ಕಾರ್ ಸಹ ಮೇಲೆ ಹೋಗುದಿಲ್ಲ, ಈಗ ಬೈಕ್ ಸಹ ಹೋಗುದಿಲ್ಲ, ನಡ್ಕೊಂಡು ಹೋಗುದೇ ಕಷ್ಟದಲ್ಲಿ ಆಗಿದೆ ನೋಡಿ. ಎಷ್ಟು ದೊಡ್ಡ ಗುಂಡಿ ಎಲ್ಲ ಆಗಿದೆ ನೀರು ಬಂದು. ಇನ್ನು ಇದನ್ನೆಲ್ಲ ಸರಿ ಮಾಡಬೇಕು, ಯಾವಾಗ ಮಾಡುದು ಹೇಗೆ ಮಾಡುದು ಗೊತ್ತಾಗುದಿಲ್ಲ ನೋಡಿ. ಇಲ್ಲಿ ಸಹ ಅಲ್ಲಿ ದೂರದಲ್ಲಿ ನಮ್ಮ ಚಿಕ್ಕಮ್ಮನ ಮನೆ ಕಾಣ್ತಾ ಉಂಟು. ಇದು ಮೊನ್ನೆ ಸರ್ತಿ ಎಲ್ಲ ಕ್ಲೀನ್ ಮಾಡಿಸಿದ್ದಾಗೆ, ಎಲ್ಲ ಪೊದರು ಅದು ಇದೆಲ್ಲ ಕ್ಲೀನ್ ಮಾಡಿ ಒಂದು ರಾಶಿ ಮಾಡಿ ಇಟ್ಟದ್ದು. ಆಗ ಮಳೆ ಬಂದದ್ದು ಸರಿಯಾಗಿದೆ. ಇಲ್ಲಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಸಮೇತ ಆಗದ ಹಾಗೆ ಆಗಿದೆ ನೋಡಿ. ಒಂದು ಸೂಪರ್ ಕಾಣ್ತುಂಟು ಸೀನರಿ ಇದು. ನಮ್ಮ ದೂರದಲ್ಲಿ ನಮ್ಮದು ಚಿಕ್ಕಮ್ಮನದ್ದು ಮನೆ ಕಾಣ್ತಾ ಉಂಟು.
ನಾನು ಮತ್ತು ಮಹಾನ್ ಬೀರಿಯಲ್ಲಿ ಒಂದು ಪಾರ್ಸಲ್ಗೋಸ್ಕರ ವೇಟ್ ಮಾಡ್ತಿದ್ದೇವೆ. ಭಾರಿ ಜೋರು ಮಳೆ, ಮಳೆ ಅಂತ ಹೇಳಿದ್ರೆ ಭಾರಿ ಜೋರು, ಸಿಡಿಲು ಗಾಳಿ ಎಲ್ಲ ಉಂಟು. ಹಾಗೆ ನಾವಿಲ್ಲಿ ಬಾಕಿ ಆಗಿದ್ದೇವೆ. ಹಾಗೆ ಒಬ್ಬರು ಬರ್ಲಿಕ್ಕಿದ್ದಾರೆ, ಹಾಗೆ ಅವರನ್ನು ಕಾಯ್ತಾ ಇದ್ದೇವೆ. ಸಾಧಾರಣ ಒಂದು ಎರಡೂವರೆ ಗಂಟೆಯಿಂದ ಕಾಯ್ತಿದ್ದೇವೆ. ಓ ಅಲ್ಲಿ ಬಂದ್ರಕ್ಕ? ಅಲ್ಲ ಅಲ್ಲ, ಓ ಅಲ್ಲಿ ಬಂದ್ರಕ್ಕ, ನಮ್ಮ ಪಾರ್ಸಲ್ನವರು ಬಂದ್ರು.
ಮಳೆಗೆ ಹೋಗಿ ಬಂದು ಮಧ್ಯಾಹ್ನದ ಬಿಸಿ ಬಿಸಿ ಊಟ, ರುಚಿಕರವಾದಂಥ ಪದಾರ್ಥ ತೊಗರಿ ಗಟ್ಟಿ ಒಂದು ಎರಡು ಊಟ ಮಾಡಿ ಒಂದು ಎರಡು ಗಂಟೆ ಮಲಗುವ ಅಂತೇಳಿ ಹಾಗೆ ಬಡಿಸಿಟ್ಟಿದ್ದಾರೆ ಊಟ.
ಮಹಾನ್ ಬಾರ ಬೇಗ.
ನಿದ್ದೆ ಮಾಡಿ ಎದ್ದಾಯಿತು. ಅಷ್ಟೊತ್ತಾಗುವಾಗ ನಮ್ಮ ಮನೆಯಲ್ಲಿ ಚಹಾ ರೆಡಿಯಾಗಿದೆ. ಹೆಸರು ಬೇಳೆ ತಿಂಡಿ ಮತ್ತು ಚಹಾ ಮಳೆಗೆ ತಿನ್ನಲಿಕ್ಕೆ ಭಾರಿ ಖುಷಿಯಾಗ್ತದೆ ನೋಡಿ. ಇದು ಒಳ್ಳೆಯದು, ಮಕ್ಕಳ ಬಟ್ಟೆಯನ್ನು ಅವರವರೇ ಮಡಚಿದ್ರೆ ಕರೆಕ್ಟ್ ಆಗ್ತದೆ, ಇಲ್ಲದ್ರೆ ಮಡಚಿದ ಕೂಡಲೇ ಅದನ್ನು ಬಿಡಿಸಿ ಹಾಕ್ಲಿಕ್ಕೆ ಆಯಿತು ನೋಡಿ. ಅವರವರೇ ಮಡಚಿದ್ರೆ ಅವರಿಗೊಂದು ಜವಾಬ್ದಾರಿ ಇರ್ತದೆ, ಹೀಗೇನೆ ಇಡಬೇಕು ಅಂತೇಳಿ.
ನೋಡಿ, ಜೋರು ಗಾಳಿಗೆ ಮರ ಎಲ್ಲ ಬಿದ್ದಿದೆ ಅಂತೆ.
ಚಾಮರಾಳ ಯಾರ್ದು ನಂಗೆ ಮೂರು ಜನ.
ಇದು ನೋಡಿ ಫುಡ್ ಇದ್ದು ಲಾಡು. ಇದು ಒಂದು ಮಳೆಗಾಲದಲ್ಲಿ ತಿನ್ನಲಿಕ್ಕೆ ಭಾರಿ ಖುಷಿ ಆಗ್ತದೆ ನೋಡಿ. ನಮಗೆ ಒಂದು ಸಿಕ್ಕಿತ್ತು ಫುಡ್ ಇದ್ದು ಲಾಡು. ನೋಡಿ, ಈಗ ಜೋರು ಗಾಳಿ ಮಳೆ. ನೋಡಿ, ಒಂದು ಮರ ಅಲ್ಲಿಂದ ಕಡೆ ಬಿದ್ದಾಗಿದೆ ಅಂತೆ. ನಾನು ನೋಡುವಾಗ ಬಿದ್ದಿದೆ ನೋಡಿ. ಈಗ ವಾಪಸ್ ಜ ಗಾಳಿ ಮತ್ತು ಮಳೆ ಸ್ಟಾರ್ಟ್ ಆಯ್ತು ನಮ್ಮದು. ನೋಡಿ, ಬೋರ್ಡು ಮೇಲೆ ಹಾಕಿದ್ದ ಚಪ್ಪರ ಹಾಕಿದ್ದು ಎಳೆದು ಗಾಳಿಗೆ ರಟ್ಟೆ ಹೋಗಿ ಆಚೆ ಕಡೆ ಬಿದ್ದಿದೆ. ಅಷ್ಟು ಜೋರು ಗಾಳಿ ಬಂದಿದೆ ನೋಡಿ. ಈಗ ಸಹ ಬರ್ತಾ ಉಂಟು. ನಾವು ಆ ಜೋರು ಗಾಳಿ ಬರೋದು ಬಾಗಿಲಕ್ಕೆ ಒಳಗೆ ಕೂತ್ಕೊಂಡಿದ್ದು. ಈಗ ಸ್ವಲ್ಪ ಕಡಿಮೆ ಆಗುವಾಗ ಹೊರಗೆ ಬಂದು ವಿಡಿಯೋ ಮಾಡೋದು ಹಾಗೆ ಆಯಿತು ನೋಡಿ. ಎಷ್ಟು ಜೋರು ಬರ್ತಾ ಉಂಟು ಮಳೆ ಮತ್ತು ಗಾಳಿ.
ಆಗ ತೊಟ್ಟೆಲ್ಲ ಕೆಳಗೆ ಬಿದ್ದದ್ದು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ವ್ಲಾಗ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಹೊಸೊಬ್ಬರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ವ್ಲಾಗ್ ಈಗ ಎಂಡ್ ಮಾಡ್ತಿದ್ದೇವೆ.